ಚಿನ್ನು, ಇಷ್ಟಕ್ಕೆ ಕೋಪ ಮಾಡ್ಕೊಂಡ್ರೆ ಹೇಗೆ?
ಹೌದು.
ನೀನ್ ನನ್ನ ಅರ್ಧಾಂಗಿ ಅಲ್ವಾ?
ಹ್ಞೂ, ಅರ್ಧ ಹಾಕದೆ.
ನನ್ನ ಪ್ರಾಣಕಾಂತಿ ಅಲ್ವಾ ನೀನು?
ಹ್ಞೂ, ಐಸ್ ಕಾಣ್ತೀವಿ, ಐಸ್ ಕಾಣ್ತೀವಿ.
ಯಾಕೆ ಇಷ್ಟು ಕೋಪ ಮಾಡ್ಕೊಂಡ್ರೆ? ಆ ಕೋಪ ಮಾಡ್ಕೋಬಾರ್ದು.
ಹಾ,
ನೋಡು, ನನ್ ಕಷ್ಟ ನಿನ್ಗ, ನಿನ್ ಕಷ್ಟ ನನ್ಗ.
ಹೌದು.
ನಾನಿವತ್ತು ಒಳ್ಳೆ ಸುದ್ದಿ ತಂದೀನಿ.
ಓ, ಒಳ್ಳೆ ಸುದ್ದಿ,
ಆ ಮತ್ತ
ಹೊಸ ಸುದ್ದಿ. ಎಲ್ಲೇ 1 ಲಕ್ಷ, ಎಲ್ಲೇ 1 ಲಕ್ಷ ಲೋನ್ ಆಗಿದ್ದೆ ನಾವು.
ಆ ದಿನ ಕಟ್ಟಾಡಕ್ ಹೋಗಿ ಹೋಗಿ
ಹೊಸ ಸುದ್ದಿ ಅಂದ್ರೆ ಇನ್ನೇನ?
ನೋಡಿ, ಇಷ್ಟು ಕೋಪ ನೀನು. ಒಂದು ಒಳ್ಳೆ ಸುದ್ದಿ ತಂದೀನಿ.
ಹಾ, ಏನಪ್ಪ ಅದು?
ಏನ್ ಗೊತ್ತಾ? ನಿನ್ ಕೆಳಗ್ ಬಿಟ್ಟಂದ್ರೆ ಆಗಲ್ಲ ಅಂತ ನೋಡ್ಬೇಕು ನನ್ನ.
ಓ,
ಮೊದ್ಲು ಆದಾಗ್ಲೂ ಕೆಳಗ್ ಬಿಡ್ಕೊಂಡು ನಿಂಬಲ್ಲ.
ಆ ಎದ್ಗಿದ್ರಕಂದ್ರು ಅಂತ ದೋಸೆಕಲ್ಲ ಮೊಗ ಬಿಟ್ಕೊಂಡಿಲ್ಲ, ಅದಕ್ಕೆ ಎದ್ಗಿದ್ರಕಂದ್ರು ಅಂತ.
ಏನ್ ಬಂತು ನಿನ್ಗ ಅಂತ ನೋಡುವಂತ ಒಂಚೂರ
ಓ, ಎದ್ಗಿದ್ರಕಂದ್ರ ತಲೆಪ್ಪ ಮುಂಚೆ ಕೂತಿರ್ಲಿಲ್ಲ ಅಂತ.
ಒಂಚೂರು ನೋಡು.
ಎದ್ಗಿದ್ರಕಂದ್ರ ಸುಮ್ಕಿರಪ್ಪ ಆಮೇಲೆ.
ಹಾ, ಏ ನೀನ್ ಆಗ ಸೇತದ ನೀನೇನು ಬೆಂಡ್ರು ಬಿಟ್ರು ನೀನು
ಅವ
ಯಾವಾಗ ಬೆಂಟನ್ನ ಕ್ಯಾಣ ತಗೊಳ್ತು.
ಆ
ಆಯ್ತು, ಅದೇನ್ ಬಂದಿದ್ದು ಏಳು ಮೂರು ಅದೇ ಮೂಗಿ ಮುಸುರು ತಾಕದಲ್ಲಿ ನೀನ್ ನೋಡಿದ್ರೆ ಈಗ ಅದೇನು ಏಳು ಬಿಟ್ರು ಕೂತ್ಕ ಅಂತಂದ.
ಆ ಆ ಎಡೊತ್ತ ಮೊಬೈಲ್ ಹಿಡ್ಕೊಂಡು ನಿಂತಿರ ನೋಡು.
ಅದು ನನಗ ಆಸೆ ಆಗ್ಬಿಟ್ಟದ.
ಆ ಏನಪ್ಪ ನಿನ್ಗೆ ಅಂತ ಆಸ?
ನನಗ ಆಸೆ ಏನ್ ಗೊತ್ತಾ? ತಿರುಗಿ ನೋಡು, ಒಂದೇ ಒಂದು ಆಸೆ, ನಾನು ತಿರುಪತಿಗೆ ಹೋಗ್ಬೇಕು ಅಂತ.
ಓ, ಸಾರಿ. ಅಯ್ಯ, ಅಷ್ಟಿಯಾ ಮಾಡು. ಏನಪ್ಪ ಅಂತೀನಿ. ಹಾ, ಬಿಡು ಆಧಾರ್ ಕಾರ್ಡ್ ಬಿಡು, ಆಧಾರ್ ಕಾರ್ಡ್ ತಕೊಂಡೋಗಿ ಫ್ರೀ ಅಲ್ವಾ?
ತಿರುಪತಿಗೆ ಹೋಗೋದೇ ಒಂದು ಆಸೆ. ಜನ ಏನೇನೇ ಕೇಳ್ತಾರ. ಹಾ, ಅದಕ್ಕೆ ಸೇಲ ಹುಟ್ಟಿದ ನಾನು ಫ್ರೀ ಕೊಡಾಕ.
ಊಟ ಹೋಗೋದು ಒಂದ.
ಹಾ, ತಿರುಪತಿಗೆ ಹೋಗ ಆಸೆ ಆಗ್ಬಿಟ್ಟದ.
ಆ
ಅದಕ್ಕೆ ಬರೀ ಅಷ್ಟೇ ಆಸೆ ಅಲ್ಲ, ತಿರುಪತಿಗೆ ತಿಮ್ಮಪ್ಪನ ನೋಡಕ ಬರ್ ಕೈಲಿ ಹಾಕಲ್ಲ ಮುದೇವೆ.
ಆ ಮತ್ತ
ಕೊಟ್ಟಿಗೆ ಏನಾರು ತಿನ್ಕೊಂಡು ಜೋಳಕ್ಕೆ ಏನಾರು ಕಟ್ಕೊ ಹೋಗ್ಬೇಕು.
ಓ, ಅಷ್ಟೇಯಾ?
ಇದಕ್ಕಾನು ಬೆಂಟಾಡೋದು ಊರೊಟ್ಟು ಊಟ ಉಂಡು ಉಂಡು ಉಂಡು.
ಆ ನೋಡಿ, ಅಪ್ಪಟಿ ಇದೆ ನೀನು.
ಹಾ, ಇದೇ ಹೋಯ್ತು ತೊಂಬ ಕಂಡಗಿದ್ದೆ ಹೋಗಿ ಹೋಗಿ ಉಣ್ಣೋದು.
ಆ
ಏನೋ ಏಳು ಸಾಯಿ ಅಂತ ಅಂದ್ಬಿಟ್ಟ.
ಆ ಹೌದು.
ಕ್ಯಾಣತ್ಕೊಂಡು ಹೇಳ್ತಾವನ.
ಏನಂತೆಪ್ಪ?
ನನಗ ಒಬ್ಬಿಟ್ಟು ತಿನ್ನೋ ಆಸೆ ಆಗ್ಬಿಟ್ಟದ.
ಅಯ್ಯಪ್ಪ,
ಒಬ್ಬಿಟ್ಟು ಒಬ್ಬಿಟ್ಟು
ಇಷ್ಟೊತ್ತಿನಾಗ ಯಾರಪ್ಪ ತಟ್ಟವ್ರು?
ಅಲ್ಲಪ್ಪ, ಒಬ್ಬಿಟ್ಟು ತಿನ್ನೋ ಆಸೆ. ತಿರುಪತಿ ನಿಮ್ಮಪ್ಪನ ಮೇಲೆ ಹೋದಯ್ಯ ನೀನು.
ಆ ಹೌದು.
ಇಷ್ಟಕ್ಕೆಲ್ಲ ಅನ್ಬೇಡ. ಹೋಗ್ ಮುದವೆ ಅಂಗಡಿ ಹೋಗಿ 4 ಕೆಜಿ ಬೇಳೆ, 2 ಕೆಜಿ ಬೆಲ್ಲ, 4 ತೆಂಗಿನಕಾಯಿ, ಏಲಕ್ಕಿ ಕಾಯಿ ಎಲ್ಲ ಎತ್ಕೊಂಡ್ ಬಾ ಅಂತಂದ.
ಆ ಎತ್ಕ ಬಂದ್ಬಿಡು.
ಕಾಸಿದ್ರೆ ತಾನೇ ಎತ್ಕೊಂಡ್ ಬರ್ತಾನೆ. ಜೋಳ ನೋಡ್ತಾನೆ, 10 ರೂಪಾಯಿ ಇಲ್ಲ.
10 ರೂಪಾಯಿ ಇದೆ.
ಅವಳೇ ಮೂಗ್ ಬಟ್ಟೆಯನ್ನು ತಿಂಬ್ರ ಅಂದ್ಬಿಟ್ಟು ಕೆಳಗೆ ಮಡಗಿದ.
ಆ
ತಗೋಗಿ ಅಂಗಡಿಲಿ ಮಡಗ್ಬಿಟ್ಟು 4 ಕೆಜಿ ಕಡಲೆಬೇಳೆ,
ಹೌದು. 4 ಕೆಜಿ ಕಡಲೆಬೇಳೆ, 8 ಹಚ್ಚ ಬೆಲ್ಲ, ಒಂದ್ 10 ಕಾಯಿ.
8 ಹಚ್ಚ ಬೆಲ್ಲ, ಆ ಒಂದ್ 10 ಕಾಯಿ ಹಾಲು, ಏಲಕ್ಕಿ ಕಾಯಿ
ಓ, ಏಲಕ್ಕಿ ಕಾಯಿ.
ಎಲ್ಲಾನು ತಗೊಬಂದ್ ಕೊಟ್ಟ.
ಆ
ಪಾಪ ಹಿಂದಿನ ಕಾಲದಲ್ಲಿ ಕಳೆಬೇಳೆ ಆಡ್ಸಕ್ಕೆ ಏನಿತ್ತಣ್ಣ, ಒಳಕಲ್ಲಿತ್ತು.
ಆ ಹೌದು ಹೌದು.
ಚೆಂದಾಗಿ ಆಡಿಸ್ತಿದ್ರು. ಒಲಕಲ್ಲಿ ಕಳ್ಳೆಬೇಳೆನ ಚೆಂದಾಗಿ ಬೇಯಿಸಿದ್ರ ಇಲ್ಲಿ ಬೇಯಾಕಿದ್ರ ಪಕ್ಕದ ಮನೇಲಿ ಘಮ ಘಮ ಅನ್ನೋದು.
ನಿಜ. ಹೌದು.
ಇವತ್ತಾಗಿತ್ತಲ್ಲ ಕಾಲ.
ಇಲ್ಲ ಇಲ್ಲ.
ನಿಮ್ಮಟ್ಲಿದ್ದಾನ ಹೊಲ ಎಲ್ಲಾನು ಮುರಿದು ಹಿಂದಕ್ಕೆ ಸೇರಿಸ್ಬಿಟ್ಟು ಕುಕ್ಕರ್ ಬಂದ್ಬಿಟ್ಟದ.
ಆ
ಕುಕ್ಕರ್ ಕಸಕ ಗ್ಯಾಸ್ ಬಂದ್ಬಿಟ್ಟದ.
ಗ್ಯಾಸು.
ಮೂರ್ ಕೂಗ ಕೂಗ್ಬಿಟ್ಟು ಸಾಕು, ಆಗ್ಲೇ ಇಳಿದು ಕೊಡ್ತಾರ.
ಆ.
ಎಲ್ಲ ಮಾಡ್ಬಿಟ್ಟಾಗದ ಹೆಂಗ ಆಡ್ತಕ್ಕಂತಾರ.
ಆ ಕಳಬೇಳ ಮಡಿಕೊಂಡಿರಲ್ಲ, ಕೊಟ್ಟು ಕಳಬೇಳಕ ನೀರ ಜಾಸ್ತಿ ಬಿಟ್ಬಿಟ್ಟು ನಾಲ್ಕು ಸೇದದವ.
ಹಾ.
ಕರೆಕ್ಟಾಗಿ ಒಂದು ಕೂಗ್ ಕೂಗ್ಸಿದ್ರೆ ಕಳಬೇಳ ಬೇಳೆ ಸಿಕ್ಕದು.
ಹೌದು.
ಏನ್ ಮಾಡ ತಗೊಂಡು ರಿಮೋಟ್ ಸಿಗಾಕೊಂಡು ಟಿವಿ ಮುಂದೆ ಕೂತ್ಕೊಂಡ.
ಓ, ಕಾಲ್ ಮೇಲೆ ಕಾಲ್ ಹಾಕೊಂಡು.
ಮತ್ತ ಮೂರ್ ಕೂಗ್ ಕೂಗ್ಬಿಡ್ತು. ಗುಡುಗುಂಡ ಹೋಗಿ ಹಾಲು ಕರ್ಕ ಬಂದ್ಬಿಟ್ಲಲ್ಲ.
ಹಾ.
ಒಳಗ ಹೆಂಗಾಗದೆ ಎಲ್ಲ ಅಂಬ್ಲಿ ಕಂಡಾಗ ಆಗ್ಬಿಟ್ಟದ ಕಣ.
ವಾ ಎಂಜ.
ಎಲ್ಲ ಅಂಬ್ಲಿ ಕಂಡಾಗ ಆಗದ. ಇನ್ನು ನೀನ್ ಸುಮ್ಮನೆ ಬಿಟ್ಟ ನಿಮ್ಮ ಇನ್ಯಾನ್ ಮಾಡಂಗ್ಬಿಟ್ರೆ ಹೇಗೆ ತೆಗೆದ್ಬಿಟ್ಟು ನಮ್ಮ ಕಳ್ಳ ಸೀಟು ಏನೋ ಊರ್ನಾಗ ಅಂದ್ಬಿಟ್ಟು ತಂದು ಕೊಟ್ಟಿದ್ನಲ್ಲ ತಟ್ಕೊಳಕ, ಅದ್ರ ಜೊತೆಗೆ ಹೋಗಿ ಮುದೇವಿ ಮೈದಾ ಸೀಟ್ ತಕ ಬಂದ.
ಹೌದು. ಹಾ. ಹಾ. ಅದೇ.
ಅದಕ್ಕೊಂಚೂರು ಅರ್ಶಿನ ಹಾಕ್ಬಿಟ್ಟು ಮೈದಾ ಹಿಟ್ಟ ಮಂದಾಗ ಮೆತ್ಬಿಟ್ಟು ಒಂದು ಗ್ಲಾಸು ಒಂದ್ ಬೋಗಿ ಹಿಡ್ಕೊಂಡ ಕಣ.
ಹಾ. ಹೌದು.
ತಟ್ಬಿಟ್ಟು ಅಲ್ಗ ಮೈದಾ ಸೀಟ್ ಬಿಟ್ಬಿಟ್ಟು ಸೋಟ ಎತ್ಕೊಂಡು ಪಾಯಸ ಬಿಡೋಕ್ ಬಿಟ್ಟ ಅಲ್ಗ.
ಹಾ.
ಅಲ್ಲಪ್ಪ, ಉಂಡ ಕಟ್ತಾರ ನಾನು ನೋಡಿ, ಪಾಯಸ ಬಿಡೋಕ್ ಬಿಟ್ಟ.
ಹೌದು.
ಎಲ್ಲ ನೀನ್ ಕಟ್ಬಿಟ್ಟು ಏನ್ ಮಾಡ್ದ?
ಹಾ.
ತಕೊಂಡೋಗಿ ರೊಟ್ಟಿ ಕಲ್ಗೆ ಹಾಕಿ ಒಲೆ ಮೇಲೆ ಬೇಯಿಸಿದ್ರೆ ಚೆನ್ನಾಗಿರೋದು.
ಹೌದು.
ಅವ ಅದ್ ಮಾಡ್ಲಿಲ್ಲ ತಗ.
ಇನ್ನೇನ್ ಮಾಡ್ಲಣ್ಣ?
ಏನ್ ಮಾಡ್ದ? ಗ್ಯಾಸ ಉರಿ ಜಾಸ್ತಿ ಕೊಟ್ಬಿಟ್ಟು ತವ ಮೇಲೆ ಮಡಗ್ಬಿಟ್ಟ.
ಆ.
ಏನ್ ರೊಟ್ಟಿ ಕಂಡಾಗ ಆಗೋಯ್ತು.
ಓ.
ಪಾಪ ಯಾಕೆ ಕಷ್ಟ ಬಿದ್ದು ಒಂದಷ್ಟು ಒಬ್ಬಿಟ್ಟ ಸುಟ್ಟು ಬಿಟ್ಟ.
ಸರಿ.
ಒಬ್ಬಿಟ್ಟ ತಿನ್ಬೇಕಲ್ಲನ್ರಿ.
ಆ.
ಚಿನ್ನ.
ನಿಮ್ನಲ್ವಾ, ನಿಮ್ನಲ್ವಾ?
ಇವನೇ ಬೆಂಟ ಶುರು ಮಾಡ್ಕಂಡ.
ಆ.
ಗಂಡನ ಇವಳೆ ಯಾಕ ತಪ್ಪು ಮಾಡ್ಬಿಟ್ಟಾಳಲ್ಲ.
ಅದೇ.
ಪಾಪ ಕೈ ಕಾಲು ಮುಖ ತೊಳ್ಕೊಂಡು ಅಂತಂದ.
ಬನ್ನಿ ಬನ್ನಿ.
ಅವನು ಹೋಗಿ ಇತ್ತಲಿ ಕೈ ಕಾಲು ಮುಖ ತೊಳ್ಕೊಂಡು ಬಾಯಿ ಮುಖಸ್ಕೊಂಡ್ ಬಂದ್ ಕೂತ್ ಬಿಟ್ಟ.
ಆ.
ಒಬ್ಬಿಟ್ಟು ತಂದ್ ಮಾಡಿದ ಎಂಟು ಒಬ್ಬಿಟ್ಟ ತಪ್ಪು ದಂಡಲ್ಲಿ ನೀರ್ ಮುಳಿದ.
ಓ.
ಏ ತುಪ್ಪನೇ ತುಪ್ಪ.
ತುಪ್ಪ.
ಅಲ್ಲ, ನೀನ್ ನನ್ಗೆ ಸೇದವನೆ ತರೋನಿಗೆ ಏನಿಲ್ವ ನಿನ್ಗ? ತುಪ್ಪ ಕೇಳೋದಿಲ್ಲ, ತಗದ ಬಿಡ್ಲೇ ನಿನ್ಗ?
ಆ.
ನನ್ಗೆಲ್ಲ ನೀನ್ ತಗೊಂಡಲ್ಲ ತೆಗ್ದಿಡಾಕ.
ಆ.
ತುಪ್ಪ ಬೇಕಾ ಹೋಗು ಅಂತಂದ.
ಹೌದು.
ನೋಡಿ, ಎಷ್ಟೇ ಅಡ್ಗೆ ಮಾಡಿದ್ರು ಈ ಗಂಡಸರು ಪಕ್ಕದವ್ರನ್ನ ಗೆಪ್ಸ್ಕೊತಿರ್ತಾರ. ನೀ ಏನ್ ಅಡುಗೆ ಮಾಡದ ಚೆನ್ನಾಗ್ ಮಾಡ್ತಾರ, ಸಾರು ಕುಡ್ಸ್ಕೊಬೋದು.
ಆ.
ನೀ ಹೆಸರು ಕುಡ್ಸ್ಕೊ, ನಿನ್ಗ ಸಾರು ಮಾಡಕ್ಕೆಲ್ಲ ಬಂದ. ಹೋಗಿ ಕಳಟಿಲಿ ನಾ ಕೆಮ್ಮ ಕರಿತಾವ್ರಲ್ಲ ಅವ್ರ ಹೋಗಿ ತುಪ್ಪ ಇಸ್ಕೊಬೋದು ಅಂತಂದ.
ಹೌದು.
ಇವತ್ತು ತುಪ್ಪ ಹೋದ್ಲಲ್ಲ ಇಡ್ತಿ.
ಹಾ.
ತುಪ್ಪ ಹೋದ ಮಾವ ನೋಡ್ಕೊಂಡು ಪಕ್ಕದ ಮನೇಲಿ ಹೇಳ್ತಾವಳ.
ಏನಂತ್ಯಪ್ಪ?
ಇವಾಗ ಕೋಳಿ ಕೂದ ಕರೀನಿಲ್ಲ, ಒಂದ್ ಮೀನ್ ಮಾಡೋದ ಕರೀನಿಲ್ಲ, ಒಂದ್ ಹಬ್ಬ ಕಾಡಿನಿಲ್ಲ, ಆಡಿ ಕರೀನಿಲ್ಲ.
ಹೌದು.
ಏನಿವತ್ತು ತುಪ್ಪ ಬಂದ್ಬಿಟ್ಟಳಲ್ಲ, ಮಾಡ್ತೀನಿ ಮಾಡ್ತೀನಿ ಒಳಗ ತುಪ್ಪ ಎತ್ತೆ ಒಪ್ಪಿಟ್ಟಿಗೆ ನ್ಯಾತಿಕೋಲ್ಲ.
ಮಾಡ್ತಾನೆ.
ಇವ ಅಂದ್ಬಿಟ್ಟು ಏನ್ ಮಾಡ್ದ?
ಆ.
ಎಮ್ಮ ಕರೆಯಕ ಕೈ ಹಚ್ಕೊಳಕ ಕೈ ಎಣ್ಣ ಮಡಿಕೊಂಡಿರ್ತಾರಲ್ಲ ಅಣ್ಣ.
ಹೌದು. ಅಟ್ಟಣ.
ಎರಡು ಒಂದೇ ಕಪ್ಪ. ಕೈ ಎಣ್ಣೆ ಬೇರೆ, ಅಟ್ಟಣೆ ಬೇರೆ ಉಚ್ಚ ಕೊಡ್ತಾರ ಹತ್ರ ಹೋಗು. ಆ ಕೈ ಎಣ್ಣೆನ ಒಂಚೂರು ಕೊಟ್ಬಿಟ್ಟು ತುಪ್ಪನ ಬೆಳ್ಳಿ ಅರಗ್ಗ ಸಾವಿರ ಕೊಟ್ಬಿಟ್ಟ. ಆ ಗ್ಲಾಸ್ ಎತ್ಕೊಂಡ್ ಮೂಸ್ತಾನೆ, ಏನ್ ಗಮ್ಮನತ್ತ. ಎತ್ಕೊ ಬಂದ್ಬಿಟ್ಟು ತುಪ್ಪನ ತಗೋಗಿ ಮಡಗ್ಬಿಟ್ಟ.
ಆ.
ಯಾವಾಗ ತುಪ್ಪನ ತಗೋಗಿ ಮಡಗ್ಬಿಟ್ರು ಏನ್ ಘಮ ಘಮ ಅನ್ನತ್ತ ಕಣ. ಏನ್ ಮೂಗ್ ಎತ್ ಮೂಸ್ತಾನ ಗಮ್ ಅನ್ನತ್ತ. ತಕ ಅಂದ್ಬಿಟ್ಟು ತುಪ್ಪ ಬಿಟ್ಬಿಟ್ಟ. ಮೂಸ್ತಾನ ತುಪ್ಪ ಕಣ ಗಮ್ ಅನ್ನತ್ತ. ನಾಲ್ಕು ನೆಕ್ತಾನ ಅಂತ.
ಅಲ್ಲಪ್ಪ ತಿಂತಾಗ.
ಏನಿದು ಅಂತ. ಏ ಇನ್ನು ನೀನೆ ತುಪ್ಪ ಕಂಡಿದ್ದೆ, ಇದು ಒರಿಜಿನಲ್ ಕಣ ಅಂತಂದ.
ಓಹೋ.
ಏನ್ ಮಾಡ್ದ? ಎಂಟು ಬಿಟ್ಟ ತಿಂದ್ಬಿಟ್ಟ.
ಎಲ್ಲಿ GRB ತುಪ್ಪೇನ?
ಹಾ.
ಆ.
ಅಜ್ಜಿ ಅಜ್ಜಿ ದಿನ ಕರ್ದು ಕರ್ದಿತ್ತಲ್ಲ, ಕೊಟ್ಬಿಟ್ಟ ಎಂಟು ಬಿಟ್ಟು ತಿಂದ್ಬಿಟ್ಟ.
ಆ. ಹೌದು.
ತಿರುಪ್ತಿಗೆ ಹೋಗ್ಬೇಕಲ್ಲ, ತಿರುಪ್ತಿಗೆ ಹೋಗ್ಬೇಕಲ್ಲ, ನಮ್ಮ ಊರಿನ ಪದ್ಧತಿ.
ಆ.